ನೋಡವ್ವ ಸಿದ್ದಮ್ಮ, ನೀನು ನಿಮ್ಮೂರಾಗ ಹೆಂಗಿದ್ದೆ ನಮಗೆ ಗೊತ್ತಿಲ್ಲ. ಇಲ್ಲಿ ಹೊಸದಾಗಿ ಮದುವೆ ಆಗಿ ಬಂದೀವಿ. ಇಲ್ಲಿ ಎರಡು ಹುಡ್ರದಾವ ಬಸಪ್ಪನಿಗೆ. ಆ ಹುಡ್ರನ ಚಂದಾಗ ಜೋಪಾನ ಮಾಡ್ಕೊಂಡು ಹೋಗೋದ್ ಜವಾಬ್ದಾರಿನ ನಿನ್ ಮೇಲೆ ಕೊಡ್ತೇವೆ. ನೀನು ಯಾವ್ದೋ ತಂಟೆ ತಕರಾರು ಬರ್ದಂಗ ಅವು ನನ್ನ ಮಕ್ಳು ಅಂತ ತಿಳ್ಕೊಂಡು ಅವ್ರನ್ನ ಜೋಪಾನ ಮಾಡೋ ಜವಾಬ್ದಾರಿ ನಿಂದಿರ್ತದ ನೋಡವ. ಹಾ ಆಯ್ತು ಜ, ನಮ್ಮವ್ವರು ಎಲ್ಲ ವಿಚಾರನ ಹೇಳ್ಯಾರ. ನಾನು ಈ ಎರಡು ಹುಡ್ರನ್ನ ನನ್ನ ಮಕ್ಳು ಅಂತ ತಿಳ್ಕೊಂಡು ನಾನು ಜೋಪಾನ ಮಾಡ್ತೇನೆ. ನೀವೇನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬ್ಯಾಡ್ರಿ. ಆ ಹುಡ್ರನ್ನ ಯಾವತ್ತೂ ನಾನು ಮಲತಾಯಿ ಮಕ್ಕಳು ನಂಗೆ ನೋಡ್ಕೊಳಂಗಿಲ್ಲ. ಹೆತ್ತ ತಾಯಿ ಹೆಂಗ್ ನೋಡ್ಕೊಂತಾಳಲ್ಲ ಅದಕ್ಕಿಂತ ಹೆಚ್ಚಿನಂಗ್ ನೋಡ್ಕೊಂತಾನೆ ಅಜ್ಜ ಅಜ್ಜ. ಏ ಅಡ್ಡಿ ಇಲ್ಲವ, ನೀನು ಚುರುಕದಿ ಹುಡುಗಿ. ಹಾ ನೀನು ಯಾವ್ದು ತೊಂದರೆ ಇಲ್ದಂಗೆ ನೋಡ್ಕೊಂತಿ ಅಂತ ನಿನ್ನ ಮಕ ನೋಡಿದ್ರೆ ನಂಗೆ ಗೊತ್ತಾಕತಿ. ಆ ನೀನು ಚಂದಾಗ ಬಳೆ ಮಾಡ್ಕೊಂಡು ಹೋಗಿ ಬಿಡವ ಹಂಗಾರ.
ನೋಡವ, ಆ ಹುಡ್ರು ಏನಾದ್ರು ತಪ್ಪು ಮಾಡಿದ್ನಿ ಅಂದ್ರ ಹೊಡೆಯೋದು ಬಡಿಯೋದು ಮಾಡ್ಬೇಡ. ಅವಕ್ಕ ತಿಳಿಸಿ ಬುದ್ಧಿ ಅಳ, ಏನೋ ಸಣ್ಣ ಅದಾವ ಅವು. ಆ ನೋಡಪ್ಪ ಹುಡ್ರ, ನೀವು ನಿಮ್ಮವ್ವ ಹೇಳ್ದಂಗ ಕೇಳ್ರಿ. ಆ ನಮ್ ತಾಯಿ ಅಲ್ಲಿ ನೀನು ಹಂಗ ಹಿಂಗ ಅಂತ ಏನು ಅನ್ನಕ್ ಹೋಗ್ಬೇಡ್ರಿ. ಆಕೆ ಹೆಂಗ್ ಹೇಳ್ತಾಳ ಅದನ್ನ ಕೆಲಸ ಮಾಡ್ರಿ. ಆ
ಹ್ಞೂ ನಮ್ಮ, ನಾವು ಈಕಿನ ಚಿಕ್ಕಮ್ಮ ಅಂತ ಯಾವತ್ತ ಕರೆಯಂಗಿಲ್ಲ, ನಮ್ಮವ್ವ ಅಂತಾನ ತಿಳ್ಕೊಂತವಿ. ಆ ಕೇಳಿದ್ ಗೆರಿ ದಾಟಂಗಿಲ್ಲ. ಆಕಿ ಏನ್ ಹೇಳ್ತಾಳ ಅದಕ್ಕೆ ನಾವು ಕೆಲಸ ಮಾಡ್ಕೊಡ್ತಾವಮ್ಮ.
ತಂಗಿ, ನಿನಗೂ ಹೇಳ್ತೇನೆ ನಾನು. ಹ್ಞೂ ನಮ್ಮ, ಆತ ನಮ್ಮವ್ವ ಹೇಳಿದ ಕೆಲಸ ನಾವು ಮಾಡ್ತೇವೆ, ಆಕಿನ ನಮ್ಮವ್ವ ಅಂತ ತಿಳ್ಕೊಂತಾವಮ್ಮ ಅಮ್ಮ.
ನಾವ್ ತಗ ತಂಗಿ, ಹಂಗಾದ್ರ ನಿಮ್ ಬಳೆ ನೀವು ಮಾಡ್ಕಿರಿ. ಈ ಬಡಾತಲ್ಲ ಚಲೋ ತನಕ ಜೀವನ ಮಾಡ್ಕೊಂಡು ಹೋಗ್ರಿ, ಯಾವ್ದು ತಂಟೆ ತಕರಾರು ಬರ್ದಂಗ ನೋಡ್ರಿ. ಆ
ನೋಡುವ ಸಿದ್ದಕ್ಕ, ಹೊಸ್ದಾಗಿ ಬಂದ ಅಂತ ನೀವೇನ್ ಹೆದರ್ಬೇಡ, ನಾವು ನಿನ್ ಜೊತೆಗೆ ಇರ್ತೇವೆ. ನಾ ನಿನಗೇನಾರ ಸಮಸ್ಯೆ ಬಂತಂದ್ರ ನಮಗೆ ಹೇಳು. ಆಮೇಲೆ ಇವು ಸಣ್ಣ ಹೋದ ಹುಡ್ರು ಅಂತೇಳಿ ಏನಾದ್ರು ತಪ್ಪು ಮಾಡಿದ್ರೆ ಹೊಡಿಬೇಡ, ಹೊಟ್ಟೆಗಕ್ಕೆ ಅವಕ್ಕ ತಿದ್ದಿ ಪುದ್ದಿ ಹೇಳ, ತಿದ್ದಿಕೆನ ವಯಸ್ಸಿರ್ತತ ಅವಕ್ಕ. ಆ ಅವನು ನಿನ್ ಮಕ್ಳು ಅಂತ ನಾನ್ ಮಾಡ, ಏನ್ ಆಗಂಗಿಲ್ಲ. ಆ, ನೀನು ಮಂದಿ ಮಾತೇನು ಕೇಳಕ್ ಹೋಗ್ಬೇಡ. ನಿನ್ ಜೀ ನೀ ಎಷ್ಟು ಇದು ಮಾಡ್ತೀಯ ಅಷ್ಟು ನಿನಗೆ ಒಳ್ಳೇದಾಗತ್ತೆ ನೋಡುವ. ಹೌದ್ರಿ ಸಿದ್ದಕ್ಕರ, ನೀವು ಚಲೋದ್ನಂಕ ಜೀವನ ಮಾಡ್ಕೊಂಡು ಹೋಗ್ರಿ. ನಾವು ನಿಮ್ ಜೊತೆಗೆ ಇರ್ತೀವಿ, ಆಜು ಬಾಜು ಇರ್ತೀವಿ. ನಿಮಗೇನಾದ್ರೂ ಬೇಕಂದ್ರ ನಮ್ಮನ್ನ ಕೇಳ್ರಿ, ನಾವು ಹೆಲ್ಪ್ ಮಾಡ್ತೀವಿ. ಏನು ಹೆದರಕ್ ಹೋಗ್ಬೇಡ್ರಿ. ನೀವು ಈ ಮಕ್ಕಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ, ಆಯ್ತಾ?
ನೋಡ್ರಿ, ನೀವೆಲ್ಲ ಇಷ್ಟು ಸಪೋರ್ಟ್ ಕೊಡ್ತೀರಂದ್ರೆ ನನಗೂ ಭಾಳ ಚಲೋ ಆತ. ನೀವು ಅಕ್ಕಪಕ್ಕದವರೆಲ್ಲ ಒಳ್ಳೆಯದಿರಿ, ಅದಕ್ಕೆ ಇಷ್ಟು ಜನ ಕೂಡಿರಿ. ನಾವು ನಿಮಗೆ ಏನು ತೊಂದರೆ ಕೊಡ್ದಂಗ ಈ ಮಕ್ಕಳನ್ನ ಚಂದಾಗ ನೋಡ್ಕೊಂಡು ಹೋಗ್ಕ ನಾನು ಅಂತ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ ನೋಡು ಜಾಯಜ್ಜ. ಅಪ್ಪ ದೇವ್ರೆ, ನನಗೆ ಬಂದಿರೋ ಹೆಂಡತಿ ನನ್ನ ಮಕ್ಕಳನ್ನ ಚಲೋ ತನಕ ನೋಡ್ಕೊಂಡ್ರೆ ಅಷ್ಟ ಸಾಕಪ್ಪ ಯಪ್ಪ ನನಗೆ. ಅದಾದ್ ನೀನು ನನಗೆ ವರದಾನ ಕೊಟ್ಟಂಗ ಅಷ್ಟು ಮಾತ್ರ ನಾನು ನಿನ್ನ ಹತ್ರ ಕೇಳ್ಕೊಂತನಪ್ಪ ದೇವ್ರೇ.
ಹಾ, ಇವತ್ತು ಏನ್ ಅಡಿಗೆ ಮಾಡ್ಬೇಡ್ರಿ. ನಮ್ಮ ಮನ್ಯಾಗ ಕೇಸರಿ ಬಾತ್ ಆಮೇಲೆ ಪಲಾವು ಮಾಡಿ ಕೊಡ ಕಳಿಸ್ತಾನಿ, ಅದನ್ನ ಊಟ ಮಾಡಿ ಇವತ್ ಮಕ್ಕಳ್ರಿ. ನಾಳಿದ್ದ ಅಡಿಗೆ ಮಾಡುವಂತೆ. ಆ ಇಲ್ಲಮ್ಮ, ನಾವು ಮನ್ಯಾಗ ಏನಾರ ಮಾಡ್ದ ಬಿಡು, ಮತ್ ನಿನಗೆ ಯಾಕೆ ತೊಂದ್ರೆ ಕೊಡೋದು?
ನಾವು ಮಾಡ್ತೇವೆ. ಆ ನಿಮ್ಮವ್ವ ಹೊಸದಾಗಿ ಬಂದಾಳ, ಅಕ್ಕಿ ಕುಟಲ್ಲಿ ಏನ್ ಅಡಿಗೆ ಮಾಡಿಸ್ತೀರಿ? ನಾನ ಕೇಸರಿ ಭಾತ ಒಂಚೂರು ಪಲಾವ್ ಮಾಡ್ಕೊಡ್ತೀನಿ, ಅದನ್ನ ಊಟ ಮಾಡಂತ ತಗರಿ.
ಹಂಗಲ್ಲಮ್ಮ, ನಾವ ಅನ್ನ ಸಾರು ಏನಾರ ಮಾಡ್ತೇವ್ ಬಿಡು, ಮತ್ ನಿನಗೆ ಯಾಕೆ ತೊಂದ್ರೆ ತಗಂತಿ ನೀನು? ಹೌದ್ ಬಿಡಬೇ, ಮತ್ತ ಮದ್ವಿಗೆ ಮಾಡಿದ್ದ ಸಂತಿನ ಇತ್ತ, ಅದ್ರಾಗ ಮತ್ ಮಾಡ್ತಾರ ಬಿಡು, ನೀನೇ ಯಾಕೆ ತೊಂದ್ರೆ ತಗಂತಿದಿ?
ತೊಂದ್ರೆ ಅದ್ರಾಗ ಏನ್ ಬಂತ್ ಬಿಡ. ಆ ಮತ್ತ ಹೊಸದಾಗಿ ಬಂದಾಳ, ಅಕ್ಕಿ ಕುಟಲ್ಲಿ ಏನ್ ಮಾಡಿಸ್ತೀರಿ? ನಾ ಮಾಡ್ ಕಳಿಸ್ತೇನೆ ತಗರಿ, ನೀವ್ ಯಾಕೆ ವಿಚಾರ ಮಾಡ್ತೀರಿ? ಆ ಮಾಡ್ ಕಳಿಸ್ತೀನಿ, ಅದನ್ನ ಉಂಡ ಮಕರಿ. ನಾಡಿದ್ದ ಮತ್ತ ಅಡಿಗೆ ಮಾಡವಲ್ರಕ್ಕ, ಇವತ್ತೊಂದಿನ ಬೇಡ, ಮಾಡ್ ಕಳಿಸ್ತೇನೆ ತಗ. ನಾನು ದಿನ ಮಾಡೋದ್ ಇದ್ದ ಇರ್ತೈತಿ, ನಾವ್ ಮಾಡಿ ಕಳಿಸ್ತೇವಿ. ಮತ್ತ ನೀವೇನ್ ಅಡಿಗೆ ಮಾಡಕ್ ಹೋಗ್ಬೇಡ ತಗ.
ಹಾ ಬ್ಯಾಡ, ಇವತ್ತೇನ್ ನೀವು ಅಡಿಗೆ ಮಾಡ್ಬೇಡ್ರಿ, ಅವ್ರು ನಿಂಗಮ್ಮರು ಮಾಡಿ ಕಳಿಸ್ತಾರಂತ. ಮತ್ ಮಾಡಿ ಕಳಿಸ್ತಾರ, ನೀವು ಉಂಡು ಮಕರ್. ಇವತ್ತು ನಾಳಿದ್ದ ಅಡಿಗೆ ಮಾಡ್ಕೊಂಡು ಹೊಲ ಮನಿ ಅದೆಲ್ಲ ನೋಡುವಂತ್ರಿ. ಇವತ್ತ ಅಟ್ ಮಾಡ್ತಾರ ತಗ ಅವ್ರು. ಸರಿ ತಗರಪ್ಪ, ಮತ್ ನಾವು ಬರ್ತವಿ. ನಿಮ್ದು ಬಳೆ ನೀವು ಮಾಡ್ಕೇರಿ ಪಟೆ.
ಆಯ್ತ್ ತಗ, ನಾವು ಕಳಿಸ್ತೇವಿ, ನೀವು ಮುಂದಿನ ಏನಾದ್ರು ಕೆಲಸ ನೋಡ್ರಿ.
ಸಿದ್ದಿ, ನಾನು ಮದುವೆ ಆಗಿದ್ದಂತ್ರು ನನ್ನ ಸುಖಕ್ಕಾಗಿ ಅಂತೂ ಅಲ್ಲ, ನನ್ನ ಮಕ್ಕಳು ಪರದೇಶ ಆಗಬಾರ್ದಂತೇಳಿ ನಾನು ಮದುವೆ ಆಗೇನಿ. ಜೊತೆಗೆ ನೀನು ನನ್ನ ಮಕ್ಕಳನ್ನ ಚಲೋ ನೋಡ್ಕೋತಿ ಅನ್ನೋ ನಂಬಿಕೆ, ಆ ತಾಯಿ ಮೇಲೆ ನಂಬಿಕೆ ಇಟ್ಟು ನಾನು ನಿನಗೆ ತಾಳಿ ಕಟ್ಟೇನಿ. ಅವು ಎರಡು ಹುಡ್ರು ಏನಾದರೂ ತಪ್ಪು ಮಾಡಿದ್ರು, ಏನಾದರೂ ತೊಂದರೆ ಕೊಟ್ಟರು ಸಹ ಅವು ಹೊಟ್ಟೆ ಹಾಕ್ಯಂದು ಜೀವನ ಮಾಡು, ಅವಕ್ಕೆ ಮಾತ್ರ ತ್ರಾಸ ಕೊಡಬೇಡ, ತೊಂದರೆ ಕೊಡಬೇಡ. ನಿಮ್ಮನ್ನ ನಂಬಿ ಈ ಮನೆ ಬೆಳಕ್ ಬೆಳಕ್ ಬಂದಾನೆ ಅಂದ ಬಳಕ ನಾನು ಮನೆ ಹೊಡೆಯೋ ಕೆಲಸ ಅಂತ ಯಾವತ್ತೂ ಮಾಡಲ್ಲ, ಈ ಮನೆ ಬೆಳಗೋ ಕೆಲಸನ ಮಾಡ್ತೇನ್ರಿ. ಮತ್ತೆ ಊರನರಿಗೆ ಮರೆ ಮಾತು ಕೊಟ್ಟೇನಿ, ಈ ಎರಡೂ ಮಕ್ಕಳು ನನವ ಅಂತೇಳಿ ನಾನು ತಿಳ್ಕೊಂತಾನೆ ಹೊರತಾಗಿ ಮಲ್ತಾನ್ ಹೆಂಗ ಯಾವತ್ತೂ ನಾನು ನೋಡ್ಕೊಳ್ಳಲ್ರಿ. ಅದು ನಾನು ಇವತ್ತು ನಿಮಗೆ ಮಾತು ಕೊಡ್ತಾನೆ. ಅಷ್ಟಾದ್ರೂ ಸಾಕಪ್ಪ ದೇವ್ರೇ, ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಅದ ಸಿದ್ಧಿ. ನೀನು ನನ್ನ ಮಕ್ಕಳನ್ನ ಚಲೋ ಅಂತಕ ನೋಡ್ಕೊಂಡ್ಬಿಟ್ರೆ ಸ್ವರ್ಗಕ್ಕೆ ಕೈ ಕೊಡ್ತಾನ ಸಿದ್ಧಿ, ಸ್ವರ್ಗಕ್ಕೆ ಕೈ ಕೊಡ್ತೀನಿ. ಮಗಳು ಇವತ್ತಲ್ಲ ನಾಳೆ ದೊಡ್ಡಕ್ಕೆ ಕಾಳ, ಇವನಿಗೆ ಎದಕ್ಕೆ ಬೇಕಪ್ಪ ಮದುವೆ ಅಂದ್ರೆ ಮಂದಿ ನೂರ ಎಂಟು ಮಾತು ಮಾತಾಡಿದ್ರು ನನಗೆ. ಮಂದಿ ಮಾತಾಡೋಂಗ ಆಗ್ಬಾರ್ದು. ನೀನು ಮಗಳನ್ನ ಮಗಳನ್ನಂಗೆ ನೋಡ್ಕೊಂಡ್ರ ನಿನ್ನ ಮಹಾರಾಣಿ ಹಿಂಗೆ ನೋಡ್ಕೊಂತಾನೆ. ಮಾತ್ ಮಾತಿಗೆ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಯಾಕಂತೀರಿ? ಇದ್ಮೇಲೆ ಅವು ನನ್ನ ಮಕ್ಕಳು. ತಾಯಿನೂ ಒಂದ ಮಲ್ತಾಯಿನೂ ಒಂದ ಅಂತ ಯಾಕೆ ತಿಳ್ಕೊಂತೀರಿ? ನಾನು ಮಲ್ತಾಯಿ ಹಂಗೆ ಯಾವತ್ತೂ ನಿಮ್ಮ ಮಕ್ಕಳು ನೋಡ್ಕೊಳ್ಳಲ್ಲ, ಹೆತ್ತ ತಾಯಿನೂ ನೋಡ್ಕೊಂಡು ಬಾರ್ದು, ಆ ಥರ ನೋಡ್ಕೊಂಡು ಊರಾಗ ಒಳ್ಳೆ ಹೆಸರು ತೊಗೊಂಬರೋ ಜವಾಬ್ದಾರಿ ನಂದ್ರಿ. ನಾನು ಅದನ್ನ ನಿಮಗೆ ಮಾತು ಕೊಡ್ತೇನೆ ಅಂದ ಬಳಕ ನಾನು ಅದನ್ನ ನಡ್ಸ್ಕೊಂಡು ಹೋಗ್ತೀನಿ ರೀ, ನೀವೇನು ಚಿಂತೆ ಮಾಡಬೇಡ್ರಿ. ನೋಡಿ ಸಿದ್ದಿ, ನಾನು ಆ ದೇವರಲ್ಲಿ ಕೇಳ್ಕೊಳ್ಳೋದು ಅದ, ನನ್ನ ಮಕ್ಕಳಿಗೆ ತಾಯಿಯಾಗಿ ಬರ್ಲಪ್ಪ, ಮಲ್ತಾಯಿಯಾಗಿ ಬರಬಾರ್ದು ಅಂತನ ನಾನು ಕೇಳ್ಕೊಳ್ಳೋದು. ಯಾಕಂದ್ರ ಊರಾಗ ಮದುವೆ ಆಗ್ಬಾರ್ದಪ್ಪ, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಲ್ಲ ಬಂದಾಕಿ ಅಂತ ಭಾಳ ಮಂದಿ ಹೇಳಿದ್ರು ನನಗೆ. ಆದ್ರೆ ನನ್ನ ಮಕ್ಕಳು ಪರದೇಶ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ, ಅವು ಅನಾಥ ಆಕವು ಅನ್ನೋ ಉದ್ದೇಶಕ್ಕೆ ನಾನು ನನ್ನ ಮದುವೆ ಆಗಕ್ಕೆ ಒಪ್ಪಿಕೊಂಡೆ. ಹಾಗಾಗಿ ನೀನು ಅವನ್ನ ತಾಯಿಯಾಗಿ ನೋಡ್ಕೆ ಹೊರತು ಮಲ್ತಾಯಿಯಾಗಿ ಯಾವತ್ತೂ ನೋಡ್ಕೋಬಾರ್ದು ಸಿದ್ದಿ, ಯಾವತ್ತೂ ನೋಡ್ಕೋಬೇಡ.
ಆಯ್ತು ತಗೋರಿ, ನಾನು ಅವ್ರನ್ನ ತಾಯಿಯಾಗೆ ನೋಡ್ಕೊಂತ ಹೊರತು ಮಲ್ತಾಯಿಯಾಗಿ ಯಾವತ್ತೂ ನೋಡಲ್ಲ. ನೀವು ಅದ್ರ ಬಗ್ಗೆ ಚಿಂತೆನ ಮಾಡಬೇಡ್ರಿ. ಏ ಗಿರ್ಜಾ, ಏ ಗಿರ್ಜಾ.
ಯವ್ವ ಏನ್ ಬೇ?
ಉಪ್ ತಿಂಡಿಗೆ ಉಪ್ಪಿಟ್ಟು ಮಾಡೇನಿ, ನೀವು ತಲೆ ಬಾಚ್ಕೊಂಡು ಮೈ ತಕೊಂಡು ರೆಡಿಯಾಗಿ ಉಪ್ಪಿಟ್ಟು ತಿಂದು ಹೋಗಿ ಬರ್ರಿ ಸಾಲಿಗೆ. ನಿಮ್ಮ ಅಣ್ಣ ಎಲ್ಲೋದ?
ಅಣ್ಣ ಮೈ ತಕೊಳಕತ್ತಾನ ಬೇ.
ಹಾ, ನೀನು ಮೈ ತಕ ಬಡ ಬಡ.
ಹಾ ಆತೇವ.
ಹಾ, ಈಗೇನ ಇವು ಎರಡು ಹುಡ್ರದವು ಚಂದ ನನ್ನ ಮಾತು ಕೇಳ್ತಾವು, ಚಂದ ನಡೆಯಕತ್ತೈತಿ ಸಂಸಾರ. ನಾಳೆ ಹೆಂಗ ಏನ ಅನ್ನೋದು ತಿಳಿದಂಗ ಆಗೈತಿ. ನಮಗೂ ಒಂದು ಮಗು ಆದ್ನಂದ್ರ ಈ ಮಕ್ಕಳನ್ನ ಚಲೋ ತಗ ನೋಡ್ಕೊಂತಾನೆ ಇಲ್ಲ. ನನ್ನ ಗಂಡಗ್ ಬೇರೆ ಮಾತು ಕೊಟ್ಬಿಟ್ಟನಿ. ದೇವ್ರೇ ನೀನೇ ಕಾಪಾಡ್ಬೇಕಪ್ಪ. ಹ್ಮ್ ನಡಿಲಿ, ದೇವ್ರ ಕೊಟ್ಟಂಗ ಆಗ್ಲಿ. ಕರೆಕ್ಟಾ? ಏ ಚಂದ್ರು, ಚಂದ್ರು ಬರ್ರಿ, ಬಡ ಬಡ ಮೈ ತಕೊಂಡ ಸಾಲಿ ಹೊತ್ತಾತ, ಅಣಿಯಾಗಿ ಹೋ ಬರ್ರಿ. ಉಪ್ಪಿಟ್ಟು ತಿನ್ ಉಪ್ಪಿಟ್ಟು ಮಾಡೇನಿ, ಉಪ್ಪಿಟ್ಟು ತಿಂದು ತಂಗಿ ನೀನು ಸಾಲಿಗೆ ಹೋಗ್ಬರ್ರಿಪ್ಪ. ಮತ್ತ ಬಡ ಬಡ ಬರ್ರಿ ತಮ್ಮ, ಎಷ್ಟೊತ್ತೆ ಟೈಮ್ ಆತಲ್ಲ ನೋಡಲ್ಲ. ನಿಮ್ಮ ಸಾಲಿ ಹುಡ್ರು ಓಸ್ ಹೊಂಟವ್ ನಿಮ್ಮ ಫ್ರೆಂಡ್ಸ್. ಆ ಮಾಸ್ತರ್ ಬೈಯಂಗಿಲ್ಲ ನಿಮಗೆ? ಅಲ್ಲ ಪ್ರಾರ್ಥನೆ ನಡೆಯಕತ್ತೈತಂತ, ಹೋ ಬರ್ರಿ. ಮತ್ತೆ ಈಗ ನಿಮ್ಮಪ್ಪ ಬಂದ ಹುಡ್ರನ ಸಾಲಿ ಅಣಿ ಮಾಡಿಲ್ಲ ಅಂತ ನನಗೆ ಬೈದಾನ, ಅದಕ್ಕೆ ನೀವು ಬಡ ಬಡ ಅಣಿಯಾಗಿ ಹೋಗ್ ಬರ್ರಿಪ್ಪ. ಯವ್ವ ನಾವು ಸಾಲಿಗೆ ಹೋಗ್ಬರ್ತ ತಗಾರ ಬೇ. ಉಪ್ಪಿಟ್ಟು ಮಾಡೇನಿ, ಉಪ್ಪಿಟ್ಟು ತಿಂದು ಸಾಲಿಗೆ ಹೋಗ್ರಿ ಹಂಗಾರ. ಹಾ ಉಪ್ಪಿಟ್ಟು ತಿಂದು ಬೇವ. ತಿಂದ್ರೆ ಮಧ್ಯಾಹ್ನದ ಊಟಕ್ಕೆ ಬರ್ತೀರಾ ಮನೆಗೆ?
ಯವ್ವ ಮಧ್ಯಾಹ್ನದ ಊಟಕ್ಕೆ ಬೇಡ, ನಾವ್ ಅಲ್ಲೇ ಸಾಲ್ಯಾಗ ಉಂತಾವ್ ತಗ, ಅಲ್ಲೇ ಅನ್ನ ಸಾರು ಕೊಡ್ತಾರ, ಅದನ್ನ ಉಂತಾವಿ.
ಹೌದಾ? ಸರಿ ಹಂಗಾರ ಹೋಗಿ ಬರ್ರಿ. ನಮ್ಮವ್ವ ಅಂತ ಭಾರಿ ಒಳ್ಳೆಕದಾಳಪ್ಪ. ನಾವು ನಮ್ಮವ್ವ ಹೆಂಗ ಏನೋ ಅಂತ ಅನ್ಕೊಂಡಿದ್ವಿ, ಆದ್ರ ನನಗೆ ನಮಗೆ ಎಲ್ಲ ಚಲೋ ನೋಡ್ಕೊಳಕತ್ತಾಳ. ಮೈ ತೊಳ್ಯಾಕ ಅನುಕೂಲ ಮಾಡಿಕೊಟ್ಲು, ಎಲ್ಲ ಬಿಸಿನೀರು ಕಾಸಿಟ್ಲು, ಉಪ್ಪಿಟ್ಟು ಮಾಡಿಕೊಟ್ಲು. ಉಪ್ಪಿಟ್ಟು ತಿಂದು ಸಾಲಿಗೆ ಹೊಂಟವಿ. ಹೌದಲ್ ತಂಗಿ?
ಅವ್ವ ಮಂದಿ ಹೇಳಿದಂದ್ರ ನಿಮ್ಮವ್ವ ಎಂತಕ್ ಬರ್ತಾಳ ನಾ ಏನ ಅಂತದ ಅಂತದ್ರ ಒಳ್ಳೆ ತಾಯಿ ಬಂದಾಳಪ್ಪ ಯಪ್ಪ ನಮಗೆ ಅಂತ ಸಾಕ್, ಹಿಂಗ ಇದ್ರ ಸಾಕಪ್ಪ ನಮಗೆ. ಹೌದಲ್ಲಣ್ಣ?
ಏನ ಗುಸು ಗುಸು ಮಾತಾಡಕತ್ತಿರಲ್ಲ, ಹೋಗ್ರಿ ತಮ್ಮ, ಹೊತ್ತಾತ ಸಾಲಿಗೆ. ಅಲ್ಲ ಸಾಲಿ ಪ್ರಾರ್ಥನೆ ಮಾಡಕತ್ತೀರ, ನೀವು ನೋಡಿದ್ರಿ ಇನ್ನು ಇಲ್ಲೇ ಇದ್ದೀರಿ, ಹೋರಿ, ಹೊತ್ತಾಗಂಗಿಲ್ಲ ನಿಮಗೆ. ಸರಿ ತಗ, ಬರ್ತಾವೆ ಹಂಗಾದ್ರ. ಆಗಲ್ಲಿಂದ ಹೇಳಕತ್ತೀನಿ ಹೋಗ್ರಿ ಹೋಗ್ರಿ ಅಂತೇಳಿ, ಇಲ್ಲಿ ನಿಂತ್ಕೊಂಡು ಗುಸು ಗುಸು ಮಾತಾಡ್ತೀರಪ್ಪ. ಹೋಗ್ರಿ, ಹೊತ್ತಾತ. ಸಿದ್ದಿ, ಅತ್ಲಾಗ ಯಾಕೆ ಮಕ ಮಾಡಿ ನಿಂತ್ಕೊಂಡಿಯಲ್ಲ ಬಾಗಲ್ ಕಡೆಗೆ? ಬಾರ ಇಲ್ಲಿ. ಹಾ ಯಾಕಲ್ ಬಿಡ್ರಿ, ಹುಡ್ರು ಸಾಲಿಗೆ ಹೋದ್ವಾ, ಸಾಲಿ ಕಳಿಸಿ ನೋಡ್ಕ್ಯಂತ ನಿಂತ್ಕೊಂಡಿದ್ದೆ. ಹೌದಾ, ಸಾಲಿಗೆ ಹೋದ್ವ? ಅವಕ್ಕೋಟ ಏನಾರ ತಿಂಡಿ ಮಾಡಿಕೊಡ್ಬೇಕತ್ತ ಸಿದ್ದಿ.
ಅಲ್ರಿ, ನೀವು ಬೆಳಿಗ್ಗೆಯಿಂದ ಎಲ್ಲಿ ಹೋಗಿದ್ರಿ? ಆ ನಾನು ಎದ್ದಕ್ಕೆ ನೋಡಕತ್ತೀನಿ, ಹೋದರ ಹತ್ತಾಗ ಹೋಗಿದ್ರಿ, ಎಲ್ಲಿ ಹೋಗಿದ್ರಿ?
ನಾನು ಹೊಲಕ್ಕೆ ಹೋಗಿದ್ದೆ. ಹೊಲದಾಗ ಸ್ವಲ್ಪ ತೆಂಗಿನ ಗಿಡದ್ವು ಇವು ಬಿದ್ದದ್ವು, ಅವನು ಸಾರಿಸಿ ಹೋಗೋದು ಬಂದೆ.
ಹೌದ್ರಿ, ಎಲ್ಲ ಗೊಂಜಾಳ ಎಲ್ಲ ಹೆಂಗೈತ್ರಿ?
ಚಲೋ ಐತೆ ಸಿದ್ದಿ. ನಾ ಏನ್ ಕೇಳಿದೆ, ನೀ ಏನ್ ಹೇಳಿದೆ? ಹುಡ್ರಿಗೆ ಏನಾರ ಒಟ್ಟು ಮಾಡಿಕೊಟ್ಟೆ ಇಲ್ಲ ಸಿದ್ದಿ?
ಅಯ್ಯರಿ, ನನಗೆ ಆಟ ಗೊತ್ತಾಗಂಗಿಲ್ಲ. ಅವಕ್ ಬೆಳಿಗ್ಗೆನೆ ಎದ್ದು ಮಕ ತೊಳಸಿ, ಆಮೇಲೆ ತಲೆ ಬಾಚಿ, ಮೈ ತೊಳಸಿ, ಅಡಿಗೆ ಮಾಡಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಉಪ್ಪಿಟ್ಟು ತಿಂದು ಈಗ ಸಾಲಿಗೆ ಹೋಗವು.
ಹೌದಾ, ಭಾಳ ಚಲೋ ಕೆಲಸ ಮಾಡಿದ್ ಬಿಡ. ಮಧ್ಯಾಹ್ನ ನಂತರ ಅವ್ರು ಅಲ್ಲೇ ಊಟ ಮಾಡ್ತಾರ. ನನಗೊಂಚೂರು ಉಪ್ಪಿಟ್ಟು ಹಾಕೊಡ್ ನೋಡಿ, ಹೊಟ್ಟೆ ಭಾಳ ಹಸಿ ಕುಂತದ್ ನಂದು. ಮತ್ತೆ ಉಪ್ಪಿಟ್ಟರ ತಿಂತ ನಾನು.
ಅಯ್ಯ ಬರ್ರಿ, ನಾನು ನಿಮ್ಗೋಸ್ಕರ ದಾರಿ ಕಾಯಕತ್ತೀನಿ, ಇಬ್ರು ಸೇರಿ ತಿಂದ್ರಾತಂತೇಳಿ ನಾನು ಹಂಗ ಕುತ್ಕೊಂಡನಿ. ಬರ್ರಿ, ಬಡ ಬಡ ಬಿಸಿ ಮತ್ತೆ ಆರ್ತದ. ಬಸಪ್ಪ, ಏ ಬಸಪ್ಪ, ಬಸಪ್ಪ ತಾನೇನೋ ಮನ್ಯಾಗ? ಇಲ್ಲಿ ಬರ್ರಿ ಯಾಕರ, ನೀವ್ ಯಾರಂತ ಗೊತ್ತಾಗ್ಲಿಲ್ರಿ, ಬರ್ರಿ ಒಳಗ್ ಬರ್ರಿ. ಇಲ್ಲಿ ಬಿಡವೆ, ಬಸಪ್ಪ ಬೇಕಾಗಿತ್ತೆ, ಮತ್ತೆ ಬಸಪ್ಪನ ಹತ್ರ ಸ್ವಲ್ಪ ಕೆಲಸ ಇತ್ತೆ, ಮಾತಾಡಿ ಹೋಗೋಣಂತ ಬಂದೆ, ಮತ್ತೆ ಇಲ್ಲ ಅಂತೀಯಲ್ಲ. ಬರ್ರಿ, ಆತ ಈಗ ಹೊಲಕ್ಕೆ ಹೋಗ್ಯಾನ, ಈಗ ಬರೋ ಹೊತ್ತಾತ್ ಬರ್ರಿ. ಬರ್ರಿ ಕುಂದ್ರ ಬರ್ರಿ. ಹಾ, ಮತ್ತೆ ಹೆಂಗ್ ಕುಂದಿರ್ತಿದಾರವ ಹೊಕ್ಕನ. ಅಯ್ಯ ಬರ್ರಿ ಯಾಕರ, ತಾವು ಯಾರಂತ ಗೊತ್ತಾಗ್ಲಿಲ್ರಿ ನನಗೆ. ನಾನು ಈ ಊರು ಗೌಡ್ರ ನಿಂಗಪ್ಪನ ಹೆಂಡ್ತಿವ ಶಾರವ್ವ ಅಂತ ನನ್ನ ಹೆಸರು. ಹೌದ್ರಿ, ಬರ್ರಿ ಯಾಕರ ಕುತ್ಕರ್ರಿ. ಏನ್ ಕೆಲಸ ಆಗ್ಬೇಕಾಗಿತ್ರಿ ಯಾಕರ? ಹಾ ಏನಿಲ್ಲ, ಬಸಪ್ಪ ನನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಮತ್ತಿಲ್ಲ ಅಂತೀಯಲ್ಲ, ನಾ ಬರ್ತಾನ ತಗರ್ವ. ಅಯ್ಯ ಯಾಕರ ಹೊಕ್ಕರೆ ಹೊಕ್ಕನೆ ಹೊಕ್ಕನೆ ಅಂತೀರಲ್ರಿ, ಬರೋ ಹೊತ್ತಾಗೈತ್ ಬರ್ರಿ, ಕುತ್ಕ ಬರ್ರಿ. ಈಗ ಬರ್ತಾನ, ಬಂದ್ ಮಾತಾಡ್ಸ್ಕೊಂಡ್ ಹೋಗಂತ್ರಿ. ಮತ್ತೆ ಹೆಂಗೈತವ ಸಂಸಾರ? ಹುಡ್ರು ಎಲ್ಲ ಅಡ್ಜಸ್ಟ್ ಆಗ್ಯಾವಲ್ವ? ಈ ಊರಿನ ವಾತಾವರಣ ಎಲ್ಲ ನಿನಗೆ ಹಿಡಿಸ್ತಾ ಇಲ್ಲ? ಹ್ಞೂನ್ರಿ, ಹಂಗ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗತೈತ್ರಿ. ಮತ್ತ ಅಡ್ಜಸ್ಟ್ ಆಗ್ಲಿಲ್ಲ ಅಂದ್ರೆ ನಾವ ಹೊಂದ್ಕೊಂಡ್ ಹೋಗ್ಬೇಕಲ್ರಿ ಯಾಕರ, ಅದಕ್ಕೆ ನಾವ ಹೊಂದ್ಕೊಂಡ್ ಅಂತ ಹೇಳ್ರಿ ಮತ್ತ. ಹ್ಞೂನವ, ಕಷ್ಟನ ಸುಖನ ಗಂಡನ ಮನಿನ ಇದೆ, ಹೊಂದ್ಕೊಂಡ್ ಹೋಗು, ಏನು ತಲೆ ಕೆಡಿಸ್ಕೋಬೇಡ. ಹುಡ್ರು ಒಳ್ಳೆವದಾವು, ಬಸಪ್ಪನು ಒಳ್ಳೆಯವನದಾನ. ನಾನು ಬೇಕಾರೆ ಅವನಿಗೆ ಸ್ವಲ್ಪ ಹೇಳ್ತಾನಿ ಬುದ್ಧಿವಾದನ, ನೀನೇನು ತಲೆ ಕೆಡಿಸ್ಕೋಬೇಡ. ನಿನಗೇನಾರ ಹೆಚ್ಚು ಕಮ್ಮಿ ಬೇಕಂದ್ರ ನಮ್ಮನ್ ಕೇಳ, ನಮ್ಮ ಮನಿಗ್ ಬಾ, ಆ ಮಾತಾಡು, ನಾಲ್ಕು ಬ್ಯಾಸರ ಕಳ್ಕೊಂಡ್ ಹೋಗು, ಏನು ತಲೆ ಕೆಡಿಸ್ಕೋಬೇಡ ನೋಡುವ. ನಾವು ನಿಮ್ಗೆ ಅಕ್ಕ ತಂಗಿಯರಿದ್ದಂಗ, ಕಷ್ಟ ಸುಖ ಏನಾರ ಇದ್ರ ನಮ್ಮ ಹತ್ರ ಹೇಳ್ಕೆ. ಆ ನಿನಗೇನಾರ ಬೇಕಂದ್ರ ನಮ್ಮ ಮನೆಗೆ ಬಂದು ತಗೊಂಡ್ ಹೋಗು, ನಾ ಕೊಡ್ತಾನೆ, ಏನು ತಲೆ ಕೆಡಿಸ್ಕೋಬೇಡ. ಹಾ ಆಯ್ತು ತಗೋರಿ ಯಾಕಾರ, ನಮಗೂ ಏನ್ ತೊಂದ್ರೆ ಇಲ್ರಿ, ನಮ್ಮ ಯಜಮಾನ್ರ ಎಲ್ಲ ತಂದು ಕೊಡ್ತಾರ. ಮತ್ತು ಹುಡುಗರು ನನ್ನ ಮಾತು ಕೇಳ್ತಾವು, ನಾ ಹಾಕಿದ್ ಗೆರಿ ದಾಟಂಗಿಲ್ರಿ. ಮತ್ತೆ ಈಗ ಬೆಳಿಗ್ಗೆ ಎಲ್ಲ ತಾವ ಅಣಿ ಆದ್ರ ತಲೆ ಬಾಚಿ ಅಂದ್ರ ಮೈ ತೊಕಂದ್ರ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದು ಸಾಲಿಗೆ ಹೋಗ್ಯಾರಿ.
ಏನು ತೊಂದರೆ ಇಲ್ರಿ ಅಂತದ್ದು.
ಅವು ಒಳ್ಳೆವದವ ಹುಡ್ರು ನೋಡವ, ಹುಡ್ರು ಸಣ್ಣ ಹೋದವು, ನೀನ ಒಂಚೂರು ಹೊಂದ್ಕೊಂಡ್ ಹೋಗ. ಅವು ಏನಾರ ಸ್ವಲ್ಪ ತಪ್ಪು ಗಿಪ್ಪು ಮಾಡಿದ್ರ ಹೊಡ್ಯಾದ ಬಡ್ಯಾದ ಏನ್ ಮಾಡ್ಬೇಡ, ತಿಳ ತಿಳಿಸಿ ಬುದ್ಧಿ ಹೇಳ. ಹೆತ್ತ ತಾಯಿ ತರ ನೋಡ್ಕ್ಯಾರವ ಪಾಪ ಅವಕ್ಕ. ತಾಯಿ ಇಲ್ಲದ ಪರದೇಶ ಅಂತೇಳಿ ನಾವ ಬಸಪ್ಪಗ ಜುಲ್ಮಿ ಮಾಡಿ ಮದುವೆ ಮಾಡೇವಿ. ಮತ್ ನಮ್ಮ ಹೆಸರೆಲ್ಲ ಕೆಡಿಸ್ಬೇಡವ. ಅವನು ಮದುವೆನ ಒಲ್ಲೆ ಅನ್ನಕತ್ತಿದ್ದ. ನಾವ ಏ ಇಲ್ಲಪ್ಪ ನೀನ್ ಮದುವೆ ಆಗ, ಹುಡ್ರು ಪರದೇಶ ಹಾಕವ ಅಂತ ಹೇಳಿ ಮದುವೆ ಮಾಡ್ಸೇವಿ. ನಾವ್ ಮದುವೆ ಮಾಡ್ಸಿದಕ್ಕ ಒಂದ್ ಸಾರ್ಥಕ ಆಗ್ಬೇಕು ನೋಡವ. ಆ ಬ್ಯಾರ್ಯಾರ ನೋಡೇವ ನಾವು ಹೆಂಗ್ ಮಾಡ್ತಾರ ಏನಂತಂದು. ನೀನಂತ್ರ ಹಂಗ್ ಮಾಡ್ಬೇಡವ, ಹುಡ್ರನ್ನ ಚಲೋ ತಂಗ ನೋಡ್ಕೊಂಡ್ ಹೋಗು. ಹೆತ್ತ ತಾಯಿ ಇಲ್ಲ ಅಂತೇಳಿ ಅವಕ್ಕ ಹೊಡ್ಯಾದ ಬಡ್ಯಾದ ಏನ್ ಮಾಡಕ್ ಹೋಗ್ಬೇಡ, ಸ್ವಲ್ಪ ಚಲೋ ತನಕ ನೋಡ್ಕೊಂಡು ಹೋಗುವ. ಆ ನಾವು ಅವನು ಒಲ್ಲೆ ಒಲ್ಲೆ ಅಂತ ಹೇಳಕತ್ತಿದ್ದ, ಜುಲ್ಮಿ ಮಾಡಿ ಮದುವೆ ಮಾಡ್ಯಾವ ಯವ್ವ.
ಜಗತ್ನಾಗ ಎಲ್ರು ಒಂದೇ ತರ ಇರಲ್ಲ ಬಿಡಬೆ. ನನಗೂ ಗೊತ್ತೈತಿ ಹುಡುಗನ ಹೆಂಗ್ ಸಾಕ್ಬೇಕು ಅನ್ನೋದು. ನಾನು ಕಷ್ಟ ಸುಖ ಎಲ್ಲ ನೋಡ್ಕೊಂಡ್ ಬೆಳ್ದಾಕ್ಯದನಿ. ಹಂಗಾಗಿ ಹುಡ್ರನೆ ಆ ಜೋಪಾನ ಮಾಡೋ ಜವಾಬ್ದಾರಿ ತಗೊಂಡ ನಾನು ನಮ್ಮ ಯಜಮಾನ್ರಿಗೆಲ್ಲ ಮಾತು ಕೊಟ್ಟನಿ. ನಾನು ಏನು ತೊಂದರೆ ಬರ್ದಂಗ ನೋಡ್ಕೊಂತಾನೆ ಬೇ ಅಮ್ಮ.
ಆತ್ ತಗೋರವ, ಅಂತ ಇಂತ ಬಸಪ್ಪಗ ಒಳ್ಳೆ ಹೆಣ್ ಸಿಕ್ತ, ನನಗಂತ್ರ ಅದು ಖುಷಿ ಐತ್ ನೋಡವ ಯವ್ವ. ನೀನಂತ್ರ ಎಷ್ಟೇ ಹೇಳಿದ್ ನನಗೆ ಬಾಳ ಖುಷಿ ಆತ್ ನೋಡವ.
ಬರ್ರಿ ಅಕ್ಕ, ಒಳಗ್ ಬರ್ರಿ, ಚಾ ಕುಡ್ ಮಾಡ್ತಾನೆ, ಚಾ ಕುಡ್ದು ಹೋಗಂತ ಬರ್ರಿ.
ಯವ್ವ, ನೀನು ಹುಡ್ರನ್ನ ಚಲೋ ತನಕ ನೋಡ್ಕೊಂತಾನಿ, ಸಂಸಾರ ಸರಿ ದೂಗಿಸ್ಕೊಂಡ್ ಹೋಗ್ತಾನೆ ಅಂತ ಹೇಳ್ದಲ್ವ, ಅದ ನನಗೆ ಚಾ ಕುಡ್ದಂಗ ಆತ ಸಾಕು ಯವ್ವ. ನಾ ಬಂದದ್ ಕೆಲಸ ಮುಗೀತ. ಬಸಪ್ಪನ್ಯ ಅಂದ್ರ ಹೇಳ, ಶಾರಕ್ಕರ್ ಬಂದದ್ರಂತ್ರಿ, ಗೌಡ್ರ ನಿಂಗಪ್ಪನ ಹೆಂಡತಿ ಶಾರಕ್ಕ ಬಂದದ್ಲ ಅಂತ ಹೇಳ ಗೊತ್ತಾಕತಿ. ಇಲ್ಲಾಂದ್ರ ನಮ್ಮ ಮನಿ ಕಡೆಗೆ ಬಂದ್ಮೇಲೆ ಕಳಿಸ್ಕೊಡ.
ನೋಡ್ರಿ, ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ, ನನಗಂತ್ರ ಭಾಳ ಖುಷಿ ಆತ್ರಿ ಅಕ್ಕಾರ. ಬರ್ರಿ, ಚಾ ಕುಡ್ದು ಹೋಗಂತ್ರಿ. ಮತ್ತೀಗ ನಮ್ಮ ಮನೆಯವ್ರ ಶಾರಕ್ಕರ್ ಬಂದದ್ರ ಅಂತ ಹೇಳಿನಿ ಅಂದ್ರ ಚಾ ಕುಡಿಸ್ ಕಳಿಸ್ಬೇಕಲ್ಲ ಅಂತ ನನಗೆ ಬೈನಿ ಅಂದ್ರ ನಾ ಏನ್ ಮಾಡ್ಲಿ? ಅದಕ್ಕೊಂಚೂರು ಚಾನಾರ ಕುಡ್ದು ಹೋಗಂತ ಬರ್ರಿ.
ಇಲ್ಲವೇ ಬಸಪ್ಪನ್ ತಕ ಒಂಚೂರು ಚಲೋ ಇದ ಇದ ವಿಚಾರಕ್ಕ ಸ್ವಲ್ಪ ಬುದ್ಧಿ ಹೇಳಿದ್ರ ಆತಂತ ಬಂದಿದ್ದೆ. ಮತ್ತೆ ಅದಿಲ್ಲ ಅಂತೀರಿ ನೀನೇ ಆ ಚಲೋ ನೋಡ್ಕೊಂಡ್ ಹೋಗ್ತಾನೆ ಅಂತ ಹೇಳಿದ್ ನನಗಂತ್ರ ಖುಷಿ ಆತ. ನಮ್ಮ ಅಜ್ಜಗ ಅಲ್ಲಿ ಬಿಸಿನೀರ್ ಕಾಯಿಸಿ ಕೊಡ್ಬೇಕು, ಆಮೇಲೆ ಗುಳಿಗೆ ಕೊಡ್ಬೇಕು. ಅದು ನೋಡಿದ್ರ ಮತ್ತ ಎತ ತಗರ ಮಾಡ್ತತಿ, ಅದಕ್ಕ ಹುಕನ್ ತಗರ ಹೊತ್ತಕತ್ ನನಗೆ.
ಹೌದಾ, ಸರಿ ತಗೋರಿ ಹಂಗಾರ. ಬ ನಮ್ಮ ಮನೆಯವ್ರು ಬರತ್ಲೆ ಕಳಿಸ್ಕೊಡ್ತಂತ ತಗೋರಿ.
ಹಾಯ್ ಫ್ರೆಂಡ್ಸ್, ನಮ್ಮ malatayi makkalu ನಾಲ್ಕನೇ ಭಾಗ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನಮಗೆ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ನಮ್ಮನ್ನ ಬೆಳೆಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ. ಧನ್ಯವಾದಗಳು. Thank you.